ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣಕ್ಕಾಗಿ ಎಲ್ಲ ಫಲಾನುಭವಿಗಳು ಸಾಕಷ್ಟು ದಿನದಿಂದ ವೆಯ್ಟ್ ಮಾಡ್ತಾನೆ ಇದ್ದೀರಾ, ಯಾವಾಗ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ಬರುತ್ತೆ ಅಂತ. ಯಾಕಂದರೆ ನಿಮಗೆ ಎರಡನೇ ವಾರದಲ್ಲಿ ಹಣ ಬರುತ್ತೆ ಅಂತ ಸಚಿವೆಯಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದರು. ಆದರೆ ನಿಮಗೆ ಹಣ ಬಂದಿರಲಿಲ್ಲ. ನೋಡಿ ಸ್ನೇಹಿತರೆ, ಈಗ 19ನೇ ಕಂತಿನ ಹಣದ ಕುರಿತು ಬಂದಿರುವಂತಹ ಹೊಸ ಅಪ್ಡೇಟನ್ನು ತಿಳಿಸ್ಕೊಡ್ತೀನಿ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವು ಯಾರಾದರೂ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ನಾಳೆ ಬೆಳಗ್ಗೆ 10 ಗಂಟೆಯಿಂದನೇ ಬರುತ್ತೆ ಅನ್ನುವಂಥದ್ದಾದರೆ ಹೇಳ್ತಿದ್ದಾರೆ. ಈ ಕುರಿತು ಮಾತನಾಡೋಣ. ಪಕ್ಕ ನಿಮಗೆ 19ನೇ ಕಂತಿನ ಹಣ ನಾಳೆ ಬರುತ್ತಾ ಬರಲ್ವಾ, ಈ ಕುರಿತು ಎಲ್ಲ ಮಾತನಾಡೋಣ. ಅದಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಇದೆ. ಏನಂದರೆ, ಗ್ಯಾರಂಟಿ ಯೋಜನೆಗಳಿಗೆ ಪ್ರತಿ ತಿಂಗಳು ಎಷ್ಟು ಹಣ ಖರ್ಚಾಗುತ್ತೆ ಎಂಬುದನ್ನು ಮೊದಲು ಬಾರಿಗೆ ವೇದಿಕೆ ಮೇಲೆ ಬಿಚ್ಚಿಟ್ಟ ಸಿಎಂ ಸಿದ್ದರಾಮಯ್ಯ ಅವರು ಚುನಾವಣೆಯ ವೇಳೆ ಘೋಷಿಸಿದಂತೆ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದು ಯಶಸ್ವಿಯಾಗಿ ಮುನ್ನಡೆಸುತ್ತಿರುವ ಕರ್ನಾಟಕ ಕಾಂಗ್ರೆಸ್ ಪಕ್ಷ ಅಷ್ಟೇ ಟೀಕೆಯನ್ನು ಸಹ ಎದುರಿಸುತ್ತಿದೆ. ಹಲವು ಬಾರಿ ಗೃಹಲಕ್ಷ್ಮಿ ಯೋಜನೆ ಹಣ ತಡವಾಗಿ ಕಮ್ಮಿ ಆದಾಗೆಲ್ಲ ಗ್ಯಾರಂಟಿ ಯೋಜನೆಗಳು ನಿಂತು ಹೋಗುವ ಮುನ್ಸೂಚನೆ ಎಂದು ಟೀಕೆ ಮಾಡಿದ್ದು ಹೆಚ್ಚು ಇಲ್ಲಿ. ಅತ್ತ ಈ ಟೀಕೆಗಳಿಗೆ ಕಾಂಗ್ರೆಸ್ ಸರ್ಕಾರ ಪ್ರತಿಯುತ್ತರ ನೀಡುತ್ತಲೇ ಬಂದಿದೆ. ಅಂದರೆ ಹಣ ಜಮೆ ಮಾಡಿಕೊಂಡು ಪ್ರತಿಯುತ್ತರ ಕೊಡ್ತಾನೆ ಬರ್ತಿದೆ. ಒಂದೆರಡು ತಿಂಗಳು ಲೇಟ್ ಆದರೂ ಸಾಕು, ಗೃಹಲಕ್ಷ್ಮಿ ಯೋಜನೆ ಹಣ ಕೊಡಲ್ಲ ಅಂದ್ಬಿಟ್ಟು ವಿಪಕ್ಷ ನಾಯಕರಾದ BJಪಿಯವರು ಹೇಳ್ತಾನೆ ಇರ್ತಾರೆ. ಗೃಹಲಕ್ಷ್ಮಿ ಯೋಜನೆ ಒಂದೇ ಅಲ್ಲ, ಕಾಂಗ್ರೆಸ್ 5 ಗ್ಯಾರಂಟಿಗಳು ಅಷ್ಟೇ. ಸ್ವಲ್ಪ ಸ್ವಲ್ಪ ಏನಾದರೂ ತಡವಾಗೋಬಿಟ್ಟರೆ ಸಾಕು, ಯುವನಿಧಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ ಯೋಜನೆ ಹಣ ಎಲ್ಲ ಕೊಡೋದೇ ಇಲ್ಲ, ಸ್ವಲ್ಪ ತಡವಾದಾಗ ಈ ಥರ BJಪಿಯವರು ಟೀಕೆ ಮಾಡ್ತಾನೆ ಇದ್ರು. ಇದಕ್ಕೆ ಪ್ರತ್ಯುತ್ತರ ಕಾಂಗ್ರೆಸ್ ಸರ್ಕಾರದವರು ಕೊಡ್ತಾನೆ ಇದ್ರು. ಅವರು ಟೀಕೆ ಮಾಡಿದಾಗೆಲ್ಲ 2-3 ತಿಂಗಳು ಹಣ ಒಟ್ಟಿಗೆ ಎಲ್ಲ ಜಮೆ ಮಾಡ್ತಿದ್ರು. ಇಂದು ಸಹ ಇದೇ ವಿಷಯದ ಕುರಿತಾಗಿ ಸಿಎಂ ಸಿದ್ದರಾಮಯ್ಯ ಮಾತನಾಡಿದ್ದು, ಗ್ಯಾರಂಟಿ ಯೋಜನೆಗಳಿಗೆ ತಿಂಗಳಿಗೆ ಒಟ್ಟು 50,000 ಕೋಟಿ ಖರ್ಚಾಗುತ್ತೆ, ಆದರೂ ಅವುಗಳನ್ನು ನಿಲ್ಲಿಸುವ ಮಾತಿಲ್ಲ ಎಂದು ಟೀಕೆ ಮಾಡುವವರಿಗೆ ಉತ್ತರ ಕೊಟ್ಟಿರುವಂಥದ್ದು. ಈ ಮೂಲಕ ಇದೇ ಮೊದಲ ಬಾರಿಗೆ ಸಿಎಂ ಒಟ್ಟಾರೆ ಗ್ಯಾರಂಟಿ ಯೋಜನೆಗಳಿಗೆ ತಿಂಗಳಿಗೆ ತಗುಲುವ ವೆಚ್ಚವನ್ನು ಬಿಚ್ಚಿಟ್ಟಿರುವಂಥದ್ದು ಸ್ನೇಹಿತರೆ. ನೋಡಿ, ಇಲ್ಲಿ ಕಡಿಮೆ ಎಲ್ಲ ಒಟ್ಟು 50,000 ಕೋಟಿ ಅಂದರೆ ತುಂಬಾ ಖರ್ಚಾಗ್ತಿರುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ಈಗ ನೀವೆಲ್ಲರೂ ಪ್ರಶ್ನೆ ಮಾಡ್ತಿದ್ದೀರಾ, ಗೃಹಲಕ್ಷ್ಮಿ ಇಷ್ಟೇ ಎಲ್ಲ ಖರ್ಚು ಮಾಡ್ತಿದ್ದಾರೆ, ಯಾಕೆ ಕರೆಕ್ಟಾಗಿ ಅಮೌಂಟ್ ಜಮೆ ಮಾಡ್ತಿಲ್ಲ? ನಮ್ಮ ಫೆಬ್ರವರಿಯಲ್ಲಿ ಗೃಹಲಕ್ಷ್ಮಿ 19ನೇ ಕಂತಿನ ಹಣ ಬರಬೇಕಿತ್ತು, ಯಾಕೆ ಜಮೆ ಮಾಡಿಲ್ಲ? ಫೆಬ್ರವರಿದು 19ನೇ ಕಂತಿನ ಹಣ ಅಂದರೆ ಮಾರ್ಚ್ನಲ್ಲಿ ಬಂದು ಜಮೆ ಆಗಬೇಕಿತ್ತು, ಯಾಕೆ ಜಮೆ ಆಗಿಲ್ಲ ಅಂತ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಾನೆ ಇರ್ತಾರೆ ಸ್ನೇಹಿತರೆ. ನೋಡಿ, ಇಲ್ಲಿ ಕೆಲವೊಂದು ತಾಂತ್ರಿಕ ಸಮಸ್ಯೆಗಳಿಂದ ನಮ್ಮ ಕೈಯಲ್ಲಿ ಜಮೆ ಮಾಡೋಕ್ಕೆ ಆಗ್ತಿಲ್ಲ ಅಂತ ಸಚಿವೆಯಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿಕೆ ಕೊಡ್ತಿರ್ತಾರೆ. ಈಗ ನೀವು ಯಾರೂ ತಲೆ ಕೆಡಿಸಿಕೋಬೇಡಿ. ಸುಮಾರು ಸೋಮವಾರ ಅಂದರೆ ನಾಳೆ ಬೆಳಗ್ಗೆ 10 ಗಂಟೆಯಿಂದ ನಿಮಗೆ ಹಣ ಬರೋದಕ್ಕೆ ಶುರುವಾಗುತ್ತೆ. ನಿಮಗೆ ನಾಳೆಯಿಂದ ಗೃಹಲಕ್ಷ್ಮಿಯರಿಗೆ ಹಂತ ಹಂತವಾಗಿ ಹಣ ಬಂದು ಜಮೆ ಆಗುತ್ತೆ. ಮೊದಲನೇ ಹಂತದಲ್ಲಿ 40 ಲಕ್ಷ ಫಲಾನುಭವಿಗಳಿಗೆ, ಎರಡನೇ ಹಂತದಲ್ಲಿ 40 ಲಕ್ಷ ಫಲಾನುಭವಿಗಳಿಗೆ, ಇನ್ನು ಉಳಿದ ಫಲಾನುಭವಿಗಳಿಗೆ ಮೂರನೇ ಹಂತದಲ್ಲಿ ಮೂರು ಮೂರು ಹಂತದಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ನಿಮ್ಮ ನಿಮ್ಮ ಖಾತೆಗಳಿಗೆ ಜಮೆ ಮಾಡ್ತಾರೆ ಸ್ನೇಹಿತರೆ. ಆದರೆ ಕೆಲವರು ಕಳೆದ ವೀಡಿಯೋಸಲ್ಲೆಲ್ಲ ಕಮೆಂಟ್ ಮಾಡಿದರು, ನಮಗೆ 19ನೇ ಕಂತಿನ ಹಣ ಆಲ್ರೆಡಿ ಬಂದುಬಿಟ್ಟಿದೆ ಅಂತ ಕಮೆಂಟ್ ಮಾಡ್ತಿದ್ದಾರೆ. ಈಗ ಈ ವಿಡಿಯೋ ಕೆಳಗಡೆ ಒಂದು ಕೆಲಸ ಮಾಡಿ, ನಿಮಗೆ 19ನೇ ಕಂತಿನ ಹಣ ಏನಾದರೂ ಬಂದಿದ್ದರೆ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ಹಣ ಬಂದಿದೆ ಅಂತ ಹೇಳಿ. ಒಂದು ವೇಳೆ ನಿಮಗೆ ಹಣ ಬಂದಿಲ್ಲ ಅನ್ನೋದಾದರೆ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಹಣ ಬಂದಿಲ್ಲ ಅಂತ ಹೇಳಿ. ಈ ಕಮೆಂಟ್ಸಲ್ಲಿ ನೋಡೋಣ ಯಾರ್ಯಾರಿಗೆ ಹಣ ಬಂದಿದೆ, ಯಾರ್ಯಾರಿಗೆ ಹಣ ಬಂದಿಲ್ಲ ಅಂತ. ನೀವು ಹಣ ಬಂದಿದೆ ಅಂತ ಹೇಳುವಾಗ ನಿಮ್ಮ ಜಿಲ್ಲೆ ಯಾವುದು ಅನ್ನುವಂಥದ್ದನ್ನು ಕೂಡ ಹೇಳ್ಬಿಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.